ವರುಣ ನಿನ್ನಯ ಕೆಳಗಲಿದರಾಯ ಹೊರಗೆ ಬಂದನೆ ಬೀಳ ಹೊಡೆಯುದ
ಈ ತರ ಬಂದರೆ ವರುಣ
ಭರದಿಗೆ ಮರುವೆಂದು ದೈತ್ಯನು ತೆರಳಿ ಬಂದನೆ.
ವಾರ್ತಾವಾಹಕ ಬಂದು ವರದಿಯನ್ನು ಒಪ್ಪಿಸಿದ್ರಲ್ಲ. ಸಾಗರಾಧಿಪರಾಂತ ವರುಣ ಧನುಷರಗಳನ್ನಾದ್ದು ಸೇನಾ ಸಂಘಟನೆಯೊಂದಿಗೆ ನಾನಿರುವಂತ ಈ ವಾಸ್ತವ್ಯಕ್ಕೆ ಮುತ್ತಿಗೆ ಹಾಕುವುದರಲ್ಲಿದ್ದಾನಂತೆ. ತಡ ಮಾಡುವುದಲ್ಲ, ತಡ ಮಾಡುವುದಲ್ಲ. ಬಂದರೆ ವರುಣ. ಬಂದಂತ ವರುಣನಿಗೆ ತಕ್ಕ ಶಾಂತಿಯನ್ನು ಮಾಡುವುದಕ್ಕಾಗಿ ಈ ಕ್ಷಣದಲ್ಲಿ ನಡೆಯುತ್ತೇನೆ, ಮುಂದೆ ನೋಡೋಣ. ಆ, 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 ಆ. ಬಂದೆಯ?
ಎಲೆಲೆ ವರುಣ ದರ್ಪವೇ.
ಎಲ್ಲ
ಎಲೆಲೆ ವರುಣ ದರ್ಪವೇ.
ವರುಣ
ಅಳವಿಗಾಗಿ ಬಂದೆಯ
ಬಂದೆಯ?
ಕೆಳಗೇನು ಗೌತಮನಿ ಜಲದಾಳಿ ಗೋಪೆಯ.
ಏನು? ಏನೆಲ್ಲ ವರುಣ?
ಏನಲ್ಲವೋ ಪಾಂಚವನ?
ನಿಲ್ಲು, ನಿಲ್ಲು.
ಹ. ಹ.
ಒಂದಡಿ ಎದುರು ಬಂದರೆ ಜಾತನ.
ಯಾಕೆ?
ಹೌದೇನಾ?
ಹ.
ಕೈಯಲ್ಲಿ ಆಯುಧವನ್ನಾತುಕೊಂಡಿದ್ದೀಯ, ಕೆರಳಿ ಕೆಂಡಮಂಡಲವಾದ ಕಣ್ಣಾಲಿಗಳನ್ನು ತೋರಿಸುತ್ತಾ ಇದ್ದೀಯ.
ಹ. ಹ.
ಭೀಕರ ವದನನಾಗಿ ನನ್ನಲ್ಲಿ ಕಾಳಗಕ್ಕಾಗಿ ಬಂದೆ ಎನ್ನುವುದು ಸ್ಪಷ್ಟವಾಗಿ ಹೋಯಿತು.
ಹ. ಬಂದವನೇ ಇದ್ದೇನೆ ನಾನು.
ಹಾಗಾಗಿ ಆಶ್ಚರ್ಯಚಕಿತರಾದ ನಾನು ಆಶ್ಚರ್ಯದಿಂದ ಕೇಳುವ ಮಾತು, ಕದನಕ್ಕೇನು ಕಥವು ಹೇಳು.
ಹ. ಹ. ಹ್ಮ್.
ಪೂರ್ವದ್ವೇಷ ನಮ್ಮೊಳಗೇನೂ ಇಲ್ಲ.
ಹ.
ನಿನ್ನ ಸಲಿಲ ಗರ್ಭದಲ್ಲಿ ಯಾರಿದ್ದರೂ ನಾನು ಉಪದ್ರವ ಕೊಟ್ಟವನಲ್ಲ.
ಹ.
ಯಾವುದೇ ಅನ್ಯಾಯ ನನ್ನಿಂದ ನಿನ್ನ ಪಾಲಿಗೆ ಆಗದದ್ದಿಲ್ಲ.
ಹ.
ಹೀಗೆಲ್ಲ ಇರುತ್ತಾ ಕಾಳಗಕ್ಕೆ ಬಂದೆಯಲ್ಲ, ಏನು ಕಾರಣ ಹೇಳು.
ಹ. ಕಾರಣ ನಿನಗೆ ಬೇಕೆ?
ದೂರ.